ಪಂಚಾಯತಿ ಸದಸ್ಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಇದಕ್ಕೆ ನನ್ನ ತಾಯಂದಿರು ಕೂಡ ನನ್ನ ಅಭಿನಂದಿಸಕ್ಕೆ ಬಯಸ್ತೀನಿ ನಾನೇ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಏನಿಲ್ಲ ನೀವೆಲ್ಲ ಇದ್ದೀರನ್ನ ದಯದ ಮೇಲೆ ಈಗಿರ್ತಕ್ಕಂಥ ಶಾಸಕರಿಗೆ ತಡೆ ತೊಟ್ಟಿದ್ದೀನಿ ಈ ತಾಲೂಕಲ್ಲಿ ಇಪ್ಪತ್ತೈದು ಸಾವಿರ ಓಟ್ ಹಾಕೇ ಹಾಕ್ಸ್ತೀವಿ ಹಾಕ್ಸ್ತಿಲ್ಲ ಅಂತ ಮನೆ ಬಾಕಿ ಬರ್ತೀನಿ ಅಂತ ಹೇಳಿ ಆ ಮಾತನ್ನು ಶೋಧ ಕೃತಿಯಲ್ಲಿ ಮೊದಲು ಕೂಡ ಕೈ ಜೋಡಿಸಿ ಮನೆ ಮಾಡಲಿಕ್ಕೆ ಬಯಸ್ತೀನಿ ಬಂದು ನೀರು ಹೇಳ್ತಾರೆ ನಾನು ಇಪ್ಪತ್ತೈದು ಸಾವಿರ ನೀರು ಕೊಡ್ತೀನಿ ಅಂತ ಚಾಲೆಂಜ್ ಹಾಕಿದೀವಿ ನೀವೆಲ್ಲ ಇದ್ದೀರಲ್ಲಿ ಅವ್ರ ಮಾತ್ಕು ಐವತ್ತು ಸಾವಿರ ಲೇಡು ಎಪ್ಪತ್ತೈದು ಸಾವಿರ ಬೇಡ ಬಂಧುಗಳೇ ಮಗಳಾಗ್ ಕೇಳ್ತಾ ಇದೀನಿ ಯಾವುದು ಕೂಡ ಸಣ್ಣ ಸಣ್ಣ ಆಮಿಷಗಳಿಗೆ ಒಳಗಾಗ್ಬೇಡ್ರಿ ಅವ್ರು ತೋರ್ತಕ್ಕಂತ ಕೊಡ್ತಕ್ಕಂಥ ಆಮಿಷಗಳಿಗೆ ಕೇವಲ ಹದಿನೈದಕ್ಕೋಸ್ಕರ ಬಲಿಪೋಷ ಆಗಂತ ಕೆಲಸ ನೀವು ಮಾಡಬೇಡಿ ಒಬ್ಬ ಅನುಭವಿ ರಾಜಕಾರಣಿ ಆ ಸಚಿವರಾಗಿತಕ್ಕವ್ರು ನಾಲ್ ಇರ ಅವರು ಮಾತಾಡ್ತಾರೆ ಜನ ಮಾತಾಡೋರು ಕೆಲವೇ ದಿನ ರಾಜ್ಯದ ಮುಖ್ಯಮಂತ್ರಿ ಆದರೆ ಎಲ್ಲಾ ಲಕ್ಷ ಸುಧಾರು ಮಾತಾಡ್ತಾ ಇದ್ರು ವ್ಯಕ್ತಿನ ಚಿಕ್ಕಬಳ್ಳಾಪುರ ಲೋಕಸಭೆ ಕೊಟ್ಟು ಅವ್ರ ಚಿಂತೆ ಮೇಲೆ ಓಡಾಕಂತ ಶಕ್ತಿ ಸಿಕ್ಕಿರ್ತಕ್ಕಂಥ ಭಾಗ್ಯ ಅಂತಕ್ಕಂಥ ಹೇಳಲಿಕ್ಕೆ ಬಸ್ತೀನಿ ನಿಮ್ಗೆ ಎರಡ್ ಸಾವಿರ ಐವತ್ತು ಕೊಡ್ಬೋದು ಸೋಲ್ಬಹುದು ಇವತ್ತು ಯಾರು ಸ್ನೇಹಿತರು ಹೇಳ್ತಾ ಇಲ್ವಾ ಕಾಂಗ್ರೆಸ್ ಆಫಿಂದು ರಕ್ಷಾರಾಮಯಿ ಒಂದು ಸ್ವಂತ ಆಫೀಸಿಂದ ಫೋನ್ ಬರ್ತದೆ ಎಲ್ಲಾ ಮಹಿಳೆಯರು ಕೂಡ ನಿಮ್ ಏನಾದ್ರು ಕೂಡ ಎರಡ್ ಸಾವಿರ ರೂಪಾಯಿ ಬರ್ತಾ ಇತಾ ಇಲ್ವಾ ಕೇಳ್ತಾರಂತೆ ಸ್ವಾಮಿ ಬರ್ತದೆ ಅಂತ ಹೇಳಿದ್ರೆ ಹಾಗಾದ್ರೆ ನೀವು ವೃಕ್ಷರಾಮ ಓಡ್ ಹಾಕ್ಬೇಕು ಅಕಸ್ಮಾತ್ ಏನೋ ಬರಲ್ಲ ಅಂತಂದ್ರೆ ನೀವು ಬರಂತ ಪ್ರಶ್ನೆ ಮಾಡ್ಕೊಡ್ತೀವಿ ಕಾಂಗ್ರೆಸ್ ಹಾಕಂತ ಕೆಲಸ ಮಾಡಿ ಅಂತೇಳಿ ಇಂತ ಇರಾ ಸ್ಥಿತಿ ಓಡ್ ಮಾಡುವಂತ ಸ್ಥಿತಿ ಬಂದಿರ್ತಕ್ಕಂಥ ಕಾಂಗ್ರೆಸ್ಗೆ ಧಿಕ್ಕಾರಲ್ಲಿ ಮಾತ್ರ ಮಾತ ನಿಮ್ಮನ್ನು ಹೇಳಿಕೆ ಬಯಸ್ತೀನಿ ಬಂದು ಒಳ್ಳೆಯದು ಒಂದ್ ಕಡೆ ಉಚಿತ ಸೇವೆ ಕೊಡ್ತೀವಿ ಅಂತೇಳಿ ಹತ್ಕೊಂಡಿತ್ತು ಈ ತರ ಜನಗಳಿಗೆ ಆಮಿಷ ಒಡ್ಡಿ ಓಡ್ತಾಳಂತ ಸ್ಥಿತಿ ನೀವು ಬಂದೈತೆ ಅಂದ್ರೆ ಮೊನ್ನೆ ಯಾರೊಬ್ಬ ದೊಡ್ಡ ವಕೀಲ ಭಾಷಣ ಮಾಡ್ತಾ ಇದ್ದ ಪಾಪ ಐ ಪಿ ಎಲ್ ಆಡಿಸಿ ಸರ್ಕಾರ ನರೇಂದ್ರ ಮೋದಿ ಅಮಿತ್ ಶಾ ಅಂತ ಹೇಳ್ತಾ ಇದ್ರು ಇಡೀ ದೇಶದಲ್ಲಿ ಐನೂರು ರೂಪಾಯಿ ಬೇಕು ಸಾವಿರ ರೂಪಾಯಿ ಬೇಕು ಎರಡ್ ಸಾವಿರ ರೂಪಾಯಿ ಅಂತ ಅಂತೇಳಿ ತೀರ್ಮಾನ ಮಾಡ್ತಕ್ಕಂಥದ್ದೇ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂತ ಐ ಪಿ ಎಲ್ ಮಾಡ್ ದುಡ್ಡು ಅವಶ್ಯಕತೆ ಅವ್ರು ಏನ್ರೇ ಇರ್ ಸಾಹೇಬ್ರೆ ಐ ಪಿ ಎಲ್ ಆರ್ ದುಡ್ಡು ಮಾಡ್ತಾರೆ ಮೋದಿ ಅವರು ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ಹೇಳಿ ಪಕ್ಕವ್ರು ಗೊತ್ತಿರ್ತಕ್ಕಂಥ ಎಂ ಎಲ್ ಎಂತ ಭಾಷಣ ಮಾಡ್ತಾ ಇದ್ರಿ ಭಾರತೀಯ ಜನತಾ ಪಾರ್ಟಿ ಅಂತ ದುಸ್ಥಿತಿ ಬಂದಿಲ್ಲ ಇವತ್ತು ಜಲಗೂ ಕೂಡ ನಾವೇ ಎಷ್ಟೇ ಭಾಷಣ ಮಾಡುವಂತ ಅವಶ್ಯಕತೆ ಇಲ್ಲ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲರೂ ಗೊತ್ತು ಇವತ್ತು ಅವೆಲ್ಲ ಸುಭಿಕ್ಷಾಗಿದ್ದೀರಲ್ಲ ಅದಾದ್ರೆ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಒಂದು ಯೋಜನೆಯಿಂದ ದೇವೇಗೌಡರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಯಿಂದ ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಕೆಲವು ಜನಪರ ಕಾರ್ಯಕ್ರಮಗಳಿಂದ ಯಡಿಯೂರಪ್ಪರು ಕೊಟ್ಟಿರ್ತಕ್ಕಂಥ ಜನಕ್ಕೆ ತಪ್ಪಂತಕ್ಕಂಥ ಕೆಲಸ ಕಾರ್ಯಗಳನ್ನ ನೆಂದೈಯ್ದು ಬಿಟ್ರೆ ಅವರೆಲ್ಲೂ ಕೂಡ ಈ ತರ ಜನಪ್ರಿಯ ಆಶ್ವಾಸನೆಗಳು ಎಲ್ಲೂ ಕೊಡಲಿಲ್ಲ ಅಂತಕ್ಕ ಅರ್ಥ ಮಾಡ್ಕೋಬೇಕಾಗ್ತದೆ ಬಂಧುಗಳಿಗೆ ಅವ್ರ ಪಿ ಮತ್ತೆ ಬ್ಯಾಂಕ್ ಅಧ್ಯಕ್ಷ ನಮ್ಮ ಜಯ ಮತ್ತೆ ನಮ್ಮ ಒಂದು ಪಿ ಎಂ ನಾನೇ ಮಾಡ್ಕೊಟ್ಟಿದ್ರು ಬಿಜೆಪಿ ವಿರೋಧ ಮಾಡೋದನ್ನ ಅವ್ರ ಯಾನೇ ಕಾರಣಕ್ಕೂ ಕೂಡ ಮುಸ್ಲಿಮ್ಸ್ ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕಲ್ಲ ನೀನು ಕೂಡ ಹಾಕ್ಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿದ್ರು ಆದ್ರೆ ನಾನೇನ್ ಮಾಡಿದೆ ನಮ್ಮೆಲ್ಲ ಹಿರಿಯರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆದಿಬಾರ್ದು ಅವ್ರು ಯಾರಾದ್ರೂ ಪರವಾಗಿಲ್ಲ ನಾವು ಮುಸ್ಲಿಂ ಹಿಂದೂ ಅಂತ ಕಿತ್ತೋಡೋ ಅವಕಾಶ ಕೊಡಬಾರ್ದು ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ತಾಲೂಕ್ ಹೇಳಿ ಬೇಕ ಅಧ್ಯಕ್ಷನಾದಂತ ಮಾಡೋ ಕೆಲಸ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಬರ್ತೇನೆ ಕೂತಾರೆ ಆದ್ರೆ ಕಾಂಗ್ರೆಸ್ ಕಾಂಗ್ರೆಸ್ನವ್ರೇಳ್ತಾರೆ ಗೊತ್ತಾ ನಿಮ್ಗೆ ಒಂದೇ ಒಂದ್ ಮಾತ ಅವ್ರ ಕೂಡ ಪರವಾಗಿಲ್ಲ ಪಾಪ ಅವ್ರ ಮುಂದ್ ಜನ ಜಾಯ್ನ್ ನನಗೆ ಜಾತಿ ಭೇದ ಇಲ್ಲ ಯಾವ ಜಾತಿ ಮೇಲೂ ಕೂಡ ನನ್ನ ನಂಬಿಕೆ ಇಲ್ಲ ನಾವು ಹುಟ್ಟಿರ್ತಕ್ಕಂಥ ಒಂದೇ ನಂಬಿಕೆ ಅಂತ ಬದುಕ್ತಾ ಇದೀವಿ ಆದ್ರೆ ಆರು ಒಂದು ಮುಸ್ಲಿಂ ಮಕ್ಕಳಿ ಮುಸ್ಲಿಂ ಇರ್ತಕ್ಕಂಥ ಜಾಗಲಿ ವೆಂಕಟಪ್ಪ ಎತ್ತ ಅವ್ರ ಯಾವುದೇ ಕಾರಣಕ್ಕೂ ಕೂಡ ಒಂದೋಟನ್ನು ಬಿಜೆಪಿಗೆ ಆಗ್ತದೆ ತಡಿತವ್ರ ಅನ್ನೋದಾದ್ರೆ ನೀವು ಯಾವ ರೀತಿ ಬಂದೋಬಸ್ತ್ ಆಗ್ಬೇಕು ಅಂತಕ್ಕಂಥದ್ದನ್ನ ನೀವು ತೀರ್ಮಾನ ಮಾಡ್ಬೇಕು ಅಂತಕ್ಕಂಥ ಮುಂದೆ ಬಿಟ್ಟಿರ್ತಕ್ಕಂಥ ಪ್ರಶ್ನೆ ಬಂಧುಗಳೇ ಅವರೊಂದು ಒಂದೋಟ ಕೂಡ ಆಗಲೇ ಮಾಡೋದ ತೀರ್ಮಾನ ಮಾಡಿದ್ರೆ ನೀವು ಹೇಳಬೇಕು ನಾವೆಲ್ಲ ಸಮರವನ್ನು ಓದುತ್ತೀವಿ ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಓಟ್ ಕೊಡ್ತೀವಿ ಅಂತಕ್ಕಂಥ ಎಲ್ಲರೂ ಕೂಡ ಹಿಂದೂ ತೀರ್ಮಾನ ಇಲ್ಲಿ ಕಾಂಗ್ರೆಸ್ ಒಂದು ತನ್ನ ಪದ ಹುಡುಕ್ಬೇಕಾದ ಯತ್ನ ಮಾಡ್ಬೇಕಾಗ್ತದೆ ಬಂದುಗಳೇ ಕಾಂಗ್ರೆಸ್ ಇಂದ ಎಷ್ಟೊಂದು ಜನ ಇವತ್ತು ಬಿಜೆಪಿ ಜೆಡಿಎಸ್ ಸೇರ್ಕೊಳ್ಳಂಥ ಕೆಲಸ ಯಾರು ಕೂಡ ಮಾಡ್ತಿರ್ಲಿಲ್ಲ ಆದ ಕಾರಣ ಕೇವಲ ಇಲ್ಲ ಒಂದ್ ಕಡೆ ಓಟ್ ಕೊಡ್ತಾರೆ ಆಸ್ವಸ್ಥೆ ಕೊಡ್ತಾರೆ ಯಾರು ನಂಬೇಡಿ ಅಂತಕ್ಕಂಥ ಮಾತಾಡ್ತಾ ಇದೀವಿ ಬಂಧುಗಳೇ ನಾವು ಎಸ್ ಸಿ ಹಾಸ್ಪಿಟಲ್ ಮಾಡ್ಬೇಕು ಯತ್ನ ನೀರು ಕೊಡ್ತೀನಿ ಹೇಳಿ ನಮ್ಮ ಎರು ಮತ್ತೆ ಸುಧಾಕರ್ ಆಲ್ರೆಡಿ ಮಾಡ್ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ರೆ ಚುನಾವಣೆ ಗೆದ್ದ ನಂತರ ಆ ಕಾರ್ಯಕ್ರಮ ಕೈ ಹಾಕಿ ಮಾಡ್ಕೊಡ್ಲಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ನೀರ್ತಕ್ಕಂಥ ಎಲ್ಲರೂ ನನ್ನ ಸ್ವಯಸ ನಮಸ್ಕಾರ ಸಲ್ಲಿಸಿ ತಾವೆಲ್ಲರೂ ಕೂಡ ನಮಸ್ಕಾರ ಸಲ್ಲಿಸಿ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಬರೋ ಭಾರತ್ ಆಗಿ ಜೈಕಾರ ಹಾಕೋದ್ರ ಮುಖಾಂತರ ಅವ್ರು ಕಿವಿ ಕೂಗಬೇಕು ಸುಧಾಕರ್ ಗೆದ್ದೋಡೆ ಅಂತಕ್ಕಂಥದ್ದನ್ನ ರಕ್ಷಣಾ ಮೈ ಕಿವಿ ಡಿಕ್ಕಿ ನಿಮ್ಮೆಲ್ಲರೂ ಕೂಡ ಕೇಳಲಿಕ್ಕೆ ಬಸ್ತೀನಿ ಬಂದವೆ